ನೋಡಿ ಇಲ್ಲಿ ಈಗ ಪಾಯಸ ಇದು ರೆಡಿಯಾಗಿದೆ. ಈಗ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೂಪರ್ ಟೇಸ್ಟ್ ಅಂತೆ, ದೇವ್ರ ನೈವೇದ್ಯಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಇದು. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಗೌರಿ ಗಣೇಶ ಹಾರ್ದಿಕ ಶುಭಾಶಯಗಳು. ಇವತ್ತು ಗಣೇಶ ಚತುರ್ಥಿಯಾಗಿರೋದ್ರಿಂದ ನಾನೀಗ ಮನೆಯೆಲ್ಲ ಕ್ಲೀನಾಗಿದೆ ನೋಡಿ. ಬೆಳಿಗ್ಗೆ ಎಲ್ಲ ತಿಂಡಿ ಮಾಡಿಕೊಟ್ಟೆ, ತಿಂಡಿ ಮಾಡಿಕೊಟ್ಟು ಎಲ್ಲ ಗ್ಯಾಸ್ ಕಟ್ಟಿದೆಲ್ಲ ಕ್ಲೀನಾಗಿದೆ. ಇನ್ನು ಪೂಜೆ ಮಾಡಬೇಕು, ಯಾಕಂದ್ರೆ ಸ್ವಲ್ಪ ಲೇಟ್ ಆಯ್ತು ಇವತ್ತು ಪೂಜೆ ಮಾಡುವಾಗ. ಕಾಣಿಸ್ತಿರ್ಬೋದು ನೋಡಿ ಹಿಂಗೆ ಪೂಜೆ. ಯಾಕೆಂದರೆ ಎಲ್ಲ ಕ್ಲೀನ್ ಮಾಡಿದ್ದೀನಿ ಸ್ವಚ್ಛ. ಹಂಗೆ ಇವತ್ತು ಗಣೇಶ ಹಬ್ಬದ ದಿನ ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ, ಹಾಗಾಗಿ ನೋಡಿ ನಮ್ಮದು ಬೆಳ್ಳಿ ಇದು ಹಿತ್ತಾಳೆದು ತುಂಬ ಸಾಮಾನುಗಳು ಫ್ರೆಂಡ್ಸ್. ಅದಕ್ಕಾಗಿ ಎಲ್ಲವನ್ನು ಇಲ್ಲಿ ಏನಾಯ್ತು ಸೀನ್ ಸೀನಾ ಜೋಕುಮಾರ, ನನ್ನ ಮಗಗೆ ಸೀನ್ ಬರತೈತೆ ನೋಡಿ. ನಮ್ಮ ಹತ್ರ ಹಿತ್ತಾಳೆವು ತುಂಬ ಅದಾವೆ ವಿಗ್ರಹಗಳು. ಅದಕ್ಕಾಗಿ ಇವತ್ತು ಗಣೇಶನ ಚತುರ್ಥಿ ಆಗಿರೋದ್ರಿಂದ ನಾನು ಪ್ರತಿ ಶುಕ್ರವಾರ ಮತ್ತು ಸೋಮವಾರ ಕ್ಲೀನ್ ಮಾಡ್ತೀನಿ. ನಾಳೆ ಬೆಳಗ್ಗಿನ ಶುಕ್ರವಾರ ಇರೋದ್ರಿಂದನೂ ಮತ್ತು ಗಣೇಶ ಚತುರ್ಥಿ ಇರೋದ್ರಿಂದನೂ ಕ್ಲೀನ್ ಮಾಡ್ತಾಯಿದ್ದೀನಿ ಎಲ್ಲವನ್ನು. ಧನುಷ ನಾನು ಅಲ್ಲೆಲ್ಲ ತೊಳೆದಿಟ್ನಲ್ಲ, ಹಾಗೆ ತೊಳೆದ್ರೆ ಕಲೆ ಕಲೆ ಬೀಳುತ್ತೆ. ಒಂದು ಕಾಟನ್ ಬಟ್ಟೆಯಿಂದ ಒರೆಸಿದ್ರೆ ಈ ಥರ ಯಾವುದಕ್ಕೂ ಕಲೆ ಬೀಳಲ್ಲ. ಅದಕ್ಕಾಗಿ ಈ ಥರ ನೋಡಿ ಪ್ರತಿಯೊರು ಇದೇ ಇದೇ ಥರ ಮಾಡ್ಕೊತೀನಿ ನಾನು. ಹಾಗೆ ಯಾವ ಪ ದೇವ್ ದೇವರಿಗೆ ಕಲೆ ಕಲೆ ಅನಿಸೋದಿಲ್ಲ ನೋಡಿ. ಇಷ್ಟು ದೇವರದವು. ಇಲ್ಲಿ ಮೊನ್ನೆ ಹೊಸದಾಗಿ ತಂದಿರೋದು ಆಮೆ ತಂದಿದ್ದೆ ನಾನು. ಆಮೆ ಇದನ್ನು ಕ್ಲೀನ್ ಮಾಡಿಟ್ಟಿದ್ದೆ. ಇಲ್ಲಿ ಇಲ್ಲಿ ದೇವರು ದುರ್ಗಾದೇವಿ ಇರುವಂಥ ಕಾಯಿನ್ಗಳು ಏನು ಬಂದರೆ ನಮ್ಮ ಮನೆಗೆ ನಾವು ಪೂಜೆಗೆ ಇಡ್ತೇವೆ. ಇದು ಅಯೋಧ್ಯೆದು. ಇಲ್ಲಿ ಬೆಳ್ಳಿ ಲಕ್ಷ್ಮಿ ಇದ್ದಾಳೆ. ಇವು ಊದಿನ ಕಡ್ಡಿ ಚುಚ್ಚೋದು ನಾನು ಏನು ಮಾಡ್ತೀನಿ ಅಂದರೆ ಒಂದು ಎತ್ತಿಡ್ತೀನಿ. ಯಾಕೆ ಅಂದರೆ ಇದ್ರದ್ದದು ದೀಪ್ ನಾವು ಆರತಿ ಸಟ್ಟ ಅದೆಲ್ಲ ಈಗಲೇ ಮೊನ್ನೆ ನನಗೆ ಟೈಮ್ ಸಿಗಲಿಲ್ಲ ತೊಳಿಲಿಕ್ಕೆ, ಅದಕ್ಕಾಗಿ ಈಗ ಕ್ಲೀನ್ ಮಾಡ್ತಾಯಿದ್ದೀನಿ. ಅದೆಲ್ಲ ತೆಗೆದು ಎತ್ತಿಡ್ತಾ ಇದ್ದೀನಿ ಇವತ್ತೇ ನೋಡಿ. ಅದು ಸಹ ಇದು ಡೈಲಿ ಗಂಟೆದು ತುಳಸಿ ಮುಂದಿನ ದೀಪ. ಇದು ಎರಡು ದೀಪ ನಾನು ಹಚ್ತಿದ್ನಲ್ಲ ಅದು. ಮತ್ತು ಲಕ್ಷ್ಮಿಯ ಪಾದುಕೆಗಳದಾವು ಇಲ್ಲಿ, ಧೂಪಾರತಿ. ಹಾಗೆ ಇದು ಕುಂಕುಮ ಡಬ್ಬಿ ಕೂಡ ಇದೆ ನೋಡಿ, ಕುಂಕುಮ ಡಬ್ಬಿ ಇದು ಕೂಡ ಮೇಲೆ ಇಡಬೇಕು. ಇದು ಲಕ್ಷ್ಮಿ ಕೂತ್ಕೊಳ್ಸಕ್ಕೆ ನಾನು ಇಲ್ಲಿ ಇಟ್ ಇಡೋದು. ಇದು ಇಲ್ಲಿ ಲಿಂಗ ಇಡ್ತೇನೆ. ಮತ್ತು ಬೆಳ್ಳಿ ಕಾಲುಂಗುರ ಕೂಡ ಅದ ನಮ್ಮ ದೇವ್ರದ್ದು ನೋಡಿ. ಇಲ್ಲಿ ಇಲ್ಲಿ ಬೆಳ್ಳಿ ಕಾಲುಂಗುರದವು ಇಡ್ತೇನೆ. ಇಲ್ಲಿ ಪಾರ್ವತಿ ಪರಮೇಶ್ವರ ಗಣೇಶ ಅದಾರು.
ಇಲ್ಲಿ ಇಲ್ಲಿ ಗಣೇಶನ ಕಂಚಿಂದು ದೊಡ್ಡದು ತೊಗೊಂಡಿದ್ದೀನಿ ನಾನು. ಇವತ್ತು ಇಲ್ಲಿ ಎರಡು ದೀಪ ಹಚ್ತೇನೆ. ಇವತ್ತು ಗಣೇಶ ಚತುರ್ಥಿ ಆಗಿರೋದ್ರಿಂದ ಇದು ಎಲ್ಲ ಮೇಲೇನೆ ಇಡಬೇಕು. ಇವತ್ತು ಎತ್ತಿ ಇಡ್ತೀನಿ ಇದೆಲ್ಲ ತೆಗೆದೀಗ ನೋಡಿ. ಈ ಥರ ನಾವು ಯಾವಾಗಲೂ ಕ್ಲೀನ್ ಮಾಡಿ ಇಡ್ತಾ ಬಂದರೆ ಕ್ಲೀನಾಗಿರುತ್ತೆ. ಈಗ ಪೂಜೆ ಮಾಡ್ಕೋತೇನೆ. ಮೊದಲು ಟೈಮ್ ಆಗ್ತಾ ಬಂದಿದೆ, ಪೂಜೆ ಮಾಡ್ತೇನೆ. ಪೂಜೆ ಮಾಡಿ ಸಿಗ್ತೇನೆ. ನಮ್ಮ ಪೂಜೆ ಮುಗೀತು ಫ್ರೆಂಡ್ಸ. ನಮ್ಮ ಮನೆಯಲ್ಲಿ ಕಂಚಿನ ಗಣೇಶ ಇದ್ದಾನೆ. ಇವತ್ತು ಅವನಿಗೆ ದೀಪ ಹಚ್ಚಿ ಗರಿಕೆ ಎಲ್ಲ ಏರಿಸಿದ್ದೇನೆ. ಗಣೇಶನ ಚತುರ್ಥಿ. ಈಗ ಏನಾದರೂ ಸ್ವಲ್ಪ ಪಾಯಸ ಕೂಡ ಮಾಡ್ತೇನೆ ನೋಡಿ. ಪೂಜೆ ಆಗಿದೆ. ಈಗ ಈ ಥರ ಮಾಡಿದ್ದೀನಿ ಇವತ್ತು ಗಣೇಶನ ಚತುರ್ಥಿ ಹಬ್ಬ ಇರೋ ಕಾರಣ. ಇಲ್ಲಿ ಇದೆಲ್ಲ ಈಗ ಮೇಲೆ ಇಟ್ಕೋಬೇಕು ನಾನು. ಏನಾದರೂ ಸ್ವಲ್ಪ ಪಾಯಸ ಮಾಡ್ತೇನೆ. ಮಧ್ಯಾಹ್ನ ಅಡಿಗೆ ಪಾಯಸ ಮಾಡಬೇಕು. ಇಲ್ಲಿ ಕೂತಿದ್ದಾರೆ, ಎಲ್ಲ ಬಟ್ಟೆಗಳು ಒಳಗೆ ಹಾಕಿದ್ದಾರೆ ತಂದು. ಫುಲ್ಲು ಮಳೆ ಬರ್ತಾಯಿದೆ. ಇವಂದು ಪ್ರಾಜೆಕ್ಟ್ ವರ್ಕ್ ಇದೆ ಅಂತೇಳಿ ಇವನೊಂದು ಫೋನ್ ಹಿಡ್ದಿದ್ದಾನೆ, ಇವಳೊಂದು ಹಿಡ್ಕೊಂಡು ಕೂತಿದ್ದಾಳೆ. ಮನೇಲಿದ್ದರೆ ಸಾಕು, ಬರೇ ಫೋನು ಅದು ಇದೆ ಇದು ಇದೆ ಅಂತೇಳಿ ಬರೀ ಹೇಳೋದಾಯಿತು ಅಲ್ಲ. ಈಗ ಏನಾದರೂ ಮಾಡ್ತೀನಿ. ಮಳೆ ನೋಡಿ ಹೊರಗಡೆ, ಮಳೆ ನೋಡಿ ಇವತ್ತು, ಮಳೆ ಮಳೆ ನೋಡಿ. ಗರ್ಕಿ ಕೊಯ್ತಾ ಇದೆ, ಸಣ್ಣಂಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಬೆಳಗ್ಗೆಯಿಂದ ಮಳೆ ಬಿಟ್ಟೇ ಇಲ್ಲ ಇವತ್ತು, ಸಾಕಾಗಿದೆ. ಈಗ ನಾನು ಮೊದಲಿಗೆ ಬಾಗಿಲು ಹಾಕ್ಕೊಂಡ್ಬಿಡ್ತೇನೆ. ಯಜಮಾನ್ರು ಇವತ್ತು ಸ್ವಲ್ಪ ಕೆಲಸ ಕಮ್ಮಿ, ಇವತ್ತು ಅಂಗಡಿ ಮುಂಗಟ್ಟುಗಳು ಬಂದು ಮಲ್ಕೊಂಡ್ಬಿಟ್ಟಿದ್ದಾರೆ. ನಾನು ಸ್ವಲ್ಪ ಗಂಜಿ ಅಕ್ಕಿ ಹಾಕ್ತೇನೆ. ಧನುಷ್ ಕೂಡ ಇನ್ನು ಹಾಸ್ಟೆಲಿಗೆ ಹೋಗ್ಕಣ್ಣು, ಅದಕ್ಕಾಗಿ ಅವನಿಗೆ ಗಂಜಿ ಅನ್ನ ಮಾಡಿಕೊಡ್ತೇನೆ. ಮೊನ್ನೆ ಒಂದು ಸತಿ ಮಾಡಿದ್ದೆ, ಮತ್ತು ಅದಕ್ಕಾಗಿ ಗಂಜಿ ಅಕ್ಕಿ ನೋಡಿ ಮೊನ್ನೆ ತಂದಿದ್ನೆಲ್ಲ, ಅದನ್ನೇ ಈಗ ಹಾಕ್ತೇನೆ. ಬಿಚ್ಚಿ ಹಾಕಿ ಸ್ವಲ್ಪ ಪದಾರ್ಥ ಮತ್ತು ಏನಾದರೂ ಪಾಯಸ ಏನಾದರೂ ಮಾಡ್ತೀನಿ. ಈಗ ಅಕ್ಕಿ ನೋಡಿ ಈ ಥರದವು ಇಲ್ಲಿ ಬಿಚ್ಚಿದೆ, ಈಸಿಯಾಗಿ ಬಿಚ್ಚುತ್ತದು. ನಾನೀಗ ಎಲ್ಲ ಆವಾಗಲೇ ಗ್ಯಾಸು ಎಲ್ಲ ಇಲ್ಲಿದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ನ ಆವಾಗಲೇ. ಇವತ್ತು ಹಬ್ಬ ಅಲ್ಲ, ಹಬ್ಬ ಇರೋ ಕಾರಣ ಮನೆಯೆಲ್ಲ ಒರೆಸ್ಕೋಬೇಕು ಬೆಳಗ್ಗೆ. ಎಲ್ಲ ಮನೆ ಒರೆಸೋದು ಎಲ್ಲ ಕೆಲಸ ಆಗಿದೆ, ಪೂಜೆನೂ ಆಗಿದೆ. ಇನ್ನು ಅಡುಗೆ ಸ್ಟಾರ್ಟ್ ಮಾಡ್ಕೋತೀನಿ ಮಧ್ಯಾಹ್ನ, ಯಾಕಂದರೆ ಊಟಕ್ಕೆ ಮತ್ತೆ ಬರ್ತಾರೆ ಎಲ್ಲರೂ. ಅವರಿಗೆಲ್ಲ ಬೆಳಗ್ಗೆ ತಿಂಡಿ ತಿಂದಿದ್ದಾರೆ. ಈಗ ಅನ್ನಕ್ಕಿಟ್ಟು ಪದಾರ್ಥಕ್ಕೆ ಏನಾದರೂ ರೆಡಿ ಮಾಡ್ತೀನಿ. ಅವಲಕ್ಕಿ ಪಾಯಸ ಮಾಡ್ಬೇಕಂತ ಹೇಳಿ ಇಟ್ಕೊಂಡಿದ್ದೀನಿ. ಅವಲಕ್ಕಿ ಪಾಯಸ ಮಾಡಲಿಕ್ಕೆ ಮೇನಾಗಿ ಹಾಲು ಬೇಕು, ಹಾಲು ತಗೋತಾ ಇದ್ದೀನಿ. ಅದಕ್ಕಾಗಿ ಈಗ ಗಣಚೌತಿ ಅಲ್ಲ, ಏನಾದರೂ ಸ್ವೀಟ್ ಮಾಡಬೇಕು, ಅವಲಕ್ಕಿ ಪಾಯಸ ಮಾಡಿದ್ರೆ ಆಯ್ತು ಅಂಥೇಳಿ ಪಾಯಸ ಮಾಡ್ತಾಯಿದ್ದೀನಿ. ಇಲ್ಲಿ ತುಪ್ಪದ ಡಬ್ಬಿ ಇಲ್ಲಿ ಇದೆ ನಮಗೆ, ತುಪ್ಪದ ಡಬ್ಬಿ ನೋಡಿ. ದೇವರಿಗೆ ದೀಪ ಏನೇನೋ ಏನೇನೋ ಎಲ್ಲೆಲ್ಲ ಇಟ್ಟಿರ್ತೀವಿ. ಇಲ್ಲಿ ನೋಡಿ, ಈಗ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಮಧ್ಯಾಹ್ನ ಊಟಕ್ಕೆ ಪಾಯಸ ದೇವ್ರದ್ದು ಆಗುತ್ತೆ ನೈವೇದ್ಯ, ಮತ್ತು ಮಕ್ಕಳು ತಿಂತಾರೆ, ಮಕ್ಕಳಿದ್ದಾರಲ್ಲ ಮನೆಯಲ್ಲಿ, ಅದಕ್ಕಾಗಿ ಈಗ ಪಾಯಸ ಮಾಡ್ತೀನಿ. ನೋಡಿ, ಇಲ್ಲಿ ಸಾಂಬಾರು ಮಾಡಿದೆ ಅನ್ನಕ್ಕೆ, ಗಂಜಿ ಅನ್ನಕ್ಕೆ, ಮತ್ತು ಇಲ್ಲಿ ಪದಾರ್ಥ ಮಾಡೀನಿ ಕ್ಯಾಬೇಜಿದು. ಇಲ್ಲಿ ಗಂಜಿ ಅನ್ನ ರೆಡಿ ಇದೆ ಊಟಕ್ಕೆ. ಇಲ್ಲಿ ಶ್ರೇಯಮ್ಮ ಅವ್ರ ಪಪ್ಪ ಗಂಜಿ ಅನ್ನೋದು ಊಟ ಮಾಡತ್ತಾರು. ಇಲ್ಲಿ ಸಂಡಿಗೆ ಇದೆ. ಇಲ್ಲಿ ನೋಡಿ ಅವಲಕ್ಕಿ ಪಾಯಸ ರೆಡಿ ಇದೆ. ಈಗ ಅವಲಕ್ಕಿ ಪಾಯಸ ಇಲ್ಲಿ ಈಗ ಊಟ ಮಾಡ್ತೇವೆ ಎಲ್ಲರೂ. ಊಟ ಮಾಡಿದ್ಮೇಲೆ ಮತ್ತೆ ಸಿಗ್ತೇವೆ. ಇಲ್ಲಿ ನಾನು ಮುಕ್ಕಾಲು ಬೌಲ್ನಷ್ಟು ಸಕ್ಕರೆನ ತೊಗೊಂಡಿದ್ದೇನೆ, ನೀರು ಹಾಕಲ್ಲ, ಹಾಗೆ ಇದನ್ನು ಕ್ಯಾರಮಲೈ ಮಾಡ್ಕೋತೇನೆ. ಮೊದಲಿಗೆ ಸಕ್ಕರೆ ಎಲ್ಲ ಕರಗಿಸ್ಕೋತೇನೆ. ಈ ಥರ ಇದನ್ನು ಸಕ್ಕರೆ ಕರಗಿಸ್ಕೋಬೇಕಾಗತ್ತೆ. ಸ್ಲೋ ಉರಿಯಲ್ಲಿ ಸ್ವಲ್ಪ ಕರಗಿಸ್ಕೊಳ್ಳಿ, ಕೈ ಬಿಡಲಾರ್ದಾಗೆ ತಿರುಗಿಸ್ಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ ಇದು. ನೋಡಿ ಯಾವ ಥರ ಆಗ್ಲಿಕ್ಕೆ ಹತ್ತಿತ್ತು, ಸಕ್ಕರೆ ಅಂಟಂಟು ಕ್ಯಾರಮಲೈಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಇದು ನೀಟಾಗಿ ಚೆನ್ನಾಗಿ ಆಗಲಿ. ಈಗ ಇಲ್ಲಿ ಕ್ಯಾರಮಲೈಸ್ ಆಗ್ತಾ ಇರುವಾಗ ನಾನಿಲ್ಲಿ ಒಂದು ಬೌಲು ಅವಲಕ್ಕಿನ ತೊಗೊಂಡಿನಿ, ಮೀಡಿಯಮ್ ಸೈಜು. ಇದನ್ನೀಗ ಕ್ಲೀನ್ ಮಾಡಿ ತೊಳೆದು ಎತ್ತಿಟ್ಕೋತೇನೆ. ನೋಡಿ ಇಲ್ಲಿ ಈ ಥರ ಸಕ್ಕರೆ ಎಲ್ಲ ಕರಗಿದೆ. ಈ ಥರ ಮಾಡಿ ಪಾಯಸ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಎರಡು ಕಪ್ನಷ್ಟು ಹಾಲು ಹಾಕ್ತಾ ಇದ್ದೀನಿ ನೋಡಿ ಇದಕ್ಕೆ. ತುಂಬ ಚೆನ್ನಾಗಿ ಆಗತ್ತೆ, ಅದು ಕರಗುತ್ತೆ ಇದೆಲ್ಲ ನೀಟಾಗಿ. ಈಗ ನೋಡಿ ಇಲ್ಲಿ ಎಲ್ಲವನ್ನು ಈಗ ಕರಗಿದೆ. ಇಲ್ಲಿ ಏನು ಅವಲಕ್ಕಿ ತೊಳೆದಿಟ್ಟಿದ್ನೆಲ್ಲ ಅವಲಕ್ಕಿನ ಇದಕ್ಕೆ ಹಾಕ್ತೇನೆ ನೋಡಿ. ಈಗ ಎಲ್ಲ ಅವಲಕ್ಕಿ ಇದಕ್ಕೆ ಹಾಕ್ತೇನೆ. ನೀವು ಕುಕ್ಕರಲ್ಲಿ ಏನಾದರೂ ಮಾಡ್ತಾ ಇದ್ರೆ ಎರಡು ವಿಜಿಲ್ ಬರ್ಸ್ಕೊಳ್ಳಿ. ನಾನು ಕುಕ್ಕರಲ್ಲಿ ಮಾಡಲ್ಲ, ಹಾಗೆ ಇದನ್ನ ಕುದಿಸ್ಕೋತೇನೆ ಈಗ ಚೆನ್ನಾಗಿ. ನೋಡಿ ಇಲ್ಲಿ ಈಗ ಪಾಯಸ ಇದು ರೆಡಿಯಾಗಿದೆ. ಈಗ ಈಗ ಇದಕ್ಕೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಏಲಕ್ಕಿ ಪೌಡರನ್ನು ಹಾಕ್ತೇನೆ. ಏಲಕ್ಕಿ ಪೌಡರ್ ಹಾಕಿ ತಿರುಗಿಸಿ ಬಿಡ್ತೇನೆ. ಇದಕ್ಕೀಗ ಒಂದು ಮಸಾಲೆ ಇದರದ್ದು ಸಾರಿ ತುಪ್ಪದ್ದು ಇದನ್ನು ಮಾಡ್ತೇನೆ. ನೋಡಿ ಇಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ತುಪ್ಪನ ಆ್ಯಡ್ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಗೋಡಂಬಿನ ಹಾಕ್ತಾಯಿದ್ದೀನಿ. ಗೋಡಂಬಿ ಸ್ವಲ್ಪ ಬ್ರೌನ್ ಕಲರ್ ಬರಲಿ. ನೋಡಿ ಇಲ್ಲಿ ಈ ಥರ ಕಲರ್ ಬರುವಾಗ ಸ್ವಲ್ಪ ಒಣ ದ್ರಾಕ್ಷಿ ಕೂಡ ಹಾಕ್ತೇನೆ. ಒಣ ದ್ರಾಕ್ಷಿ ಹಾಕಿ ಫ್ರೈ ಇದು ಫ್ರೈ ಮಾಡ್ಕೋತೇನೆ ನೋಡಿ ತುಪ್ಪದಲ್ಲಿ. ಚೆನ್ನಾಗಿ ಕೂಡಲೇ ಫ್ರೈ ಆಗುತ್ತೆ ಇದು ಕೂಡ. ನೋಡಿ ಈಗ ಫ್ರೈ ಆಗಿದೆ, ಪಾಯಸಕ್ಕೆ ಹಾಕ್ತೇನೆ. ನೋಡಿ ಇಲ್ಲಿ ಫೈನಲ್ ಟಚ್ ಪಾಯಸ ರೆಡಿ ನೋಡಿ.
ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಈಗ ರೆಡಿಯಾಗಿದೆ. ನಿಮಗೆ ಅವಲಕ್ಕಿ ಪಾಯಸ ಸರ್ವ್ ಮಾಡಿ ತೋರಿಸ್ತೇನೆ. ತುಂಬ ಚೆನ್ನಾಗಿರುತ್ತೆ ದೇವ್ರ ನೈವೇದ್ಯಕ್ಕದು ಟೇಸ್ಟಿಯಾಗಿರುವಂಥ ಪಾಯಸ. ಈಗ ಪಾಯಸ ರೆಡಿಯಾಗಿದೆ, ಸರ್ವ್ ಮಾಡ್ತೇನೆ ನೋಡಿ. ಇಲ್ಲಿ ನೋಡಿ ಸಬ್ಬಕ್ಕಿ ಸಾರಿ ಅವಲಕ್ಕಿ ಪಾಯಸ ರೆಡಿಯಾಗಿದೆ, ಸಖತ್ತಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೂಪರ್ ಟೇಸ್ಟ್ ಅಂತೆ, ದೇವ್ರ ನೈವೇದ್ಯಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಇದು. ನಮ್ಮ ಮನೆಯವ್ರು ನೋಡಿ ರೇನ್ ಕೋಟ್ ಹಾಕ್ತಾ ಇದ್ದಾರೆ. ಏನ್ರಿ ರೇನ್ ಕೋಟ್ ಹಾಕೊಂಡ್ರೆ ಎಲ್ಲಿ ಕಿರಿ?
ಸಿಂಗಾಪುರ.
ನೋಡಿ ಈಗ ಡ್ರೈವಿಂಗ್ ಹೊಂಟ್ರು, ಏಳು ಗಂಟೆ ಆಗಿದೆ ನೈಟು.
ಬಾಕೂರು.
ಬಾರ್ಕೂರ್ ಹೊಂಟಾರ ನೋಡಿ, ಈಗ ಬಾರ್ಕೂರ್ಗೆ ಹೋಗಿ ಹೊಂಟಾರ. ಡ್ರೈ ಹ್ಮ್ ಮಳೆ ಅಂತೂ ಬಿಟ್ಟೇ ಇಲ್ಲ, ಫುಲ್ಲು ಮಳೆ ಇದೆ.
ಮರಕ್ಕಿಲ್ಲ.
ಇಂಥ ಮಳೆಯಲ್ಲಿ ಈಗ ಗಾಡಿ ಸಾವಕಾಶ ಹೋಗಿ ಬರ್ರಿ.
ಹಾ, ಓಕೆ, ಬಾಯ್ ಬಾಯ್. ಬಾಯ್ ಪಪ್ಪ, ಬಾಯ್ ಅಪ್ಪ.
ನೋಡಿ ಸರಿ, ಬಾಯ್ ಬಾಯ್. ನೋಡಿ ಸಿಕ್ಕಾಪಟ್ಟೆ ಮಳೆ ಇವತ್ತು, ಎಲ್ಲರೂ ಚಳಿ ಹತ್ತಿ ನಮ್ಮ ಮನೆ ಮಂದಿ ಎಲ್ಲ ಇಷ್ಟೋ ತನಕ ಮಲಗಿದ್ರು. ಯಜಮಾನ್ರು ಇವತ್ತು ಬೆಳಗ್ಗೆ ಸ್ವಲ್ಪ ಹೊರಗೆ ಹೋಗಿ ಬಂದು ಎಲ್ಲಿ ಹೋಗಿದ್ದಿಲ್ಲ, ಮನೆಯಲ್ಲೇ ಇದ್ರು ಇವತ್ತು. ಯಾಕಂದ್ರೆ ಫುಲ್ಲು ಮಳೆ ಇದೆ. ಇವ್ರು ನೋಡಿ ಇಲ್ಲಿ ಕೂತಿದ್ದಾರೆ, ಇಲ್ಲಿ ಕೂತಿದ್ದಾನೆ ಇವನು ನೋಡಿ. ಚಳಿಗೆ ಯಾವ ಥರ ಹೆಂಗೆ ಕುಂದ್ರತ್ತಿತ್ತು ನೋಡಿ ನಮ್ಮ ಮನೆ, ಅಷ್ಟು ಚಳಿ ಇದೆ ಫ್ರೆಂಡ್ಸ್ ಇವತ್ತು. ಸಿಕ್ಕಾಪಟ್ಟೆ ಮಳೆ ಚಳಿ. ನೋಡಿ ಇಷ್ಟೊಂದು ಪಾತ್ರೆ ಇದಾವು. ಏನು ಊಟ ಮಾಡಿದ್ದೀವಿ, ಎಲ್ಲರೂ ಹೋಗಿ ಹಾಸಿಗೆ ಹಾಸ್ಕೊಂಡು ಮಲ್ಕೊಂಡ್ಬಿಟ್ಟಿವಿ. ಊಟ ಮಾಡುವಾಗಲೇ ನಾಲ್ಕು ಗಂಟೆ ಆಗಿತ್ತು, ಲೇಟ್ ಮಾಡಿದ್ದೀವಿ ಇವತ್ತು ಊಟ ಮಾಡುವಾಗ. ಹಬ್ಬ ಅಂಥೇಳಿ ಏನೋ ಅಡುಗೆ ಅದು ಇದು ಮಾಡ್ಕೊತ ಕೂತ. ಇನ್ನು ದೇವ್ರಿಗೆ ನಾನು ದೀಪ ಹಚ್ತೇನೆ. ಅದಕ್ಕಾಗಿ ಇದಿಷ್ಟು ಪಾತ್ರೆ ತೊಳೆದು ಕೈಕಾಲು ಮುಖ ತೊಳ್ಕೊಂಬಂದು ದೇವ್ರಿಗೆ ದೀಪ ಹಚ್ತೇನೆ. ಶ್ರೇಯ ಊಟ ಊಟವಲ್ಲೇನೀಗ ರಾತ್ರಿಗೆ? ನೋಡಿ ಊಟ ಅವಳಿಗೆ ಬೇಡಂತೆ ಫ್ರೆಂಡ್ಸ್, ಊಟ ಬೇಡ. ನಿಂದು ಊಟಪ್ಪ? ನೋಡಿ ಮಧ್ಯಾಹ್ನದಾಗ ಭರ್ಜರಿಯಾಗಿ ಊಟ ಆಗಿದೆ, ಲೇಟ್ ಮಾಡಿ ಊಟ ಮಾಡಿದ್ದೀವಿ, ಅದಕ್ಕಾಗಿ ಊಟ ಬೇಡ ಬೇಡ ಅಂತ ಇದ್ದಾರೆ. ಇಲ್ಲಿ ಗಂಜಿ ಅನ್ನ ಇದೆ ನಾನು ಸ್ವಲ್ಪ, ಇಲ್ಲಿ ಸಾಂಬಾರು ಕೂಡ ಇದೆ, ಹಾಗೆ ಇಲ್ಲಿ ಇನ್ನೂ ಪಾಯಸ ಇದೆ ಫ್ರೆಂಡ್ಸ. ಈಗ ನಾನು ಊಟ ಮಾಡ್ತೇನೆ. ಯಾರು ಊಟ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಯಜಮಾನ್ರದು ಊಟ ಅಲ್ಲೇ ಇದೆ ಇವತ್ತು.
ನೋಡಿ, ದೇವ್ರಿಗೆ ದೀಪ ಎಲ್ಲ ಇದೆ. ಆಲ್ರೆಡಿ ಒಂಬತ್ತು ಗಂಟೆ ಆಗಿದೆ. ಯಜಮಾನ್ರು ಊಟ ಅಲ್ಲೇ ಮಾಡ್ತಾರೆ ಇವತ್ತು. ನಂದು ಇವರು ಏನು ಮಾಡ್ತಾರೋ ಗೊತ್ತಿಲ್ಲ, ಮಾಡಲಿ ಸಹ ಬಿಡಲಿ. ನಾನು ಮಾತ್ರ ಸ್ವಲ್ಪ ಅನ್ನ ಸಾಂಬಾರು ಊಟ ಮಾಡಿ ಮಲ್ಕೊಂಬಿಡ್ತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ ಇವತ್ತಿಂದು ಅವಲಕ್ಕಿ ಪಾಯಸ ಬರುತ್ತೆ, ಹೇಗೆ ಮಾ ಬಂದಿದೆ ಅಂತ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ವಿಡಿಯೋ ಮಾಡಲಿಕ್ಕೆಲ್ಲ ಹೊರಗಡೆ ಅಂತೂ ಹೋಗಲೇ ಇಲ್ಲ, ಯಾಕಂದ್ರೆ ಮಳೆ ನೋಡಿದರೆ ಅದೇನು ಬೇಡ, ಸಿಕ್ಕಾಪಟ್ಟೆ ಮಳೆ ಇದೆ. ಮಳೆ ಸಾಕಾಗಿಬಿಟ್ಟಿದೆ ಇವತ್ತು, ಅಷ್ಟು ಮಳೆ ಇದೆ. ಫುಲ್ ಮಳೆ ಅಂದರೆ ಎಲ್ಲಿ ಹೊರಗಡೆನೇ ಹೋಗ್ಲಿಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಮಳೆ ಇದೆ ನೋಡಿ. ನೋಡಿ, ಮಳೆನೇ ಬಿಟ್ಟಿಲ್ಲ. ನಮ್ಮ ಯಜಮಾನ್ರು ಹೋಗಾಗೂ ಫುಲ್ಲು ಮಳೆ ಇತ್ತು, ಈಗೂ ಮಳೆನೇ ಇದೆ. ಎಂಥ ಮಳೆ ನೋಡಿ. ಇವತ್ತು ಬಟ್ಟೆಗಳು ಸಹ ಆರಿಲ್ಲ, ಎಲ್ಲ ಚಂಡಿ ಇಲ್ಲೆಲ್ಲ ಇದು ನೋಡಿ. ಅದಕ್ಕಾಗಿ ಗೇಟ್ ಲಾಕ್ ಮಾಡ್ಕೊಂಡ್ಬಿಡ್ತೀನಿ. ಯಜಮಾನ್ರು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ ಇವತ್ತು. ಆಲ್ರೆಡಿ ಒಂಬತ್ತು ಗಂಟೆ ಆಗಿದೆ, ಅವರಲ್ಲೇ ಊಟ ಮಾಡ್ತಾರತ್ತೆ, ಬರುವ ಕೂಡ ಲೇಟ್ ಆಗುತ್ತೆ. ಗೇಟ್ ಲಾಕ್ ಮಾಡ್ಕೊಂಡ್ಬಿಡ್ತೀನಿ. ಸುಮ್ಮನೆ ಊಟ ಮಾಡಿ ಬಾಗಿಲು ಹಾಕ್ಕೊಂಡು ಮಲ್ಕೊಂಡ್ಬಿಡ್ತೇವೆ. ಇವತ್ತಿನ ನೋಡಿ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಶುಭರಾತ್ರಿ, ಗುಡ್ ನೈಟ್, ಬಾಯ್.